ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಗರಿ ಗರಿ ಚಿರೋಟಿ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತಾ ಇದ್ದೀನಿ. ಫಸ್ಟ್ ಟೈಮ್ ನಮ್ಮ ಚಾನಲ್ ನೀವು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, then like ಮಾಡಿ, ಅದು ನಿಮ್ಗೆ ಇಷ್ಟ ಆದರೆ ಮಾತ್ರ. ಫಸ್ಟ್ ಇದು ಚಿರೋಟಿಗೆ ಸಕ್ಕರೆ ರೆಡಿ ಮಾಡ್ಕೊ ಸಕ್ಕರೆ ಪುಡಿ ರೆಡಿ ಮಾಡ್ಕೋಬೇಕು. ಅದಕ್ಕೆ ಸ್ವಲ್ಪ ಸಕ್ಕರೆ ಮತ್ತು ಸ್ವಲ್ಪ ಕಡಲೆ ಹಾಕ್ಕೊಂಡಿದ್ದೀವಿ. ಈ ಥರ ಒಂದು ಸ್ವಲ್ಪ ನುಣ್ಣು ಬರೋ ಥರ ನೀವು ಮಿಕ್ಸಿ ಮಾಡ್ಕೊಳ್ಳಿ. ಆಮೇಲೆ ನೀವು ಚಿರೋಟಿಗೆ ಅಂತ ಕಲಸಿಟ್ಟಿರ್ತಾರಲ್ಲ ಹಿಟ್ಟು, ಅದಕ್ಕೆ ಸ್ವಲ್ಪ ರವೆ ಮತ್ತು ಮೈದಾ ಕಲಸಿಟ್ಟಿರ್ತೀವಿ. ಅದು ಕಲಸಾದ್ಮೇಲೆ ಅದನ್ನ ಒಂದು ಸ್ವಲ್ಪ ಚೆನ್ನಾಗಿ ಬೇಯಿಸ್ಕೋಬೇಕು. ಪುರಿ ಬೇಯಿಸ್ತಾರಲ್ಲ ಹಾಗೇನೆ, ಬಟ್ ಒಂದು ಸ್ವಲ್ಪ ಮೇಲ್ಗಡೆ ಬ್ರೌನಿಷ್ ಬರಬೇಕು, ಗೋಲ್ಡನ್ ಬ್ರೋ ಗೋಲ್ಡ್ ಕಲರ್ ಥರ ಬರಬೇಕು. ಅದು ಬರೋ ಥರ ನೋಡಿಕೊಂಡು ಅದನ್ನು ಚೆನ್ನಾಗಿ ಬೇಯಿಸ್ಕೊಳ್ಳಿ ಎರಡು ಕಡೆಯನ್ನು. Then ಅದು ಬೆಂದ ಬೆಂದಾಗ ಒಂದು ಪೌಡರ್ನ ಒಂದು ಸಕ್ ಒಂದು ತಟ್ಟೆಗೆ ಹಾಕ್ಕೋಬೇಕು. ಆ ತಟ್ಟೆಗೆ ಡೈರೆಕ್ಟಾಗಿ ಎತ್ತು ಹಾಕೊಳ್ಳಿ, ಯಾಕಂದರೆ ಬೇರೆ ಕಡೆ ಹಾಕಿ ನೆಕ್ಸ್ಟು ನಾವು ಸಕ್ಕರೆ ಕಡೆ ಹಾಕೋತೀವಿ ಅಂತಂದರೆ ಒಂದು ಸ್ವಲ್ಪ ಅದು ಪುರಿದು ಹಿಟ್ಟು ಕಡಿಮೆ ಆಗಿರುತ್ತೆ ಅಲ್ವಾ, ಸ್ವಲ್ಪ ಸಕ್ಕರೆ ಪಾಕನ ಅದು ಬೇಗ ಹಿಡ್ಕೊಳ್ಳಲ್ಲ. ನಾವು ಬೇಗ ಸಕ್ಕರೆ ಪಾಕ ಹಿಡ್ಕೋಬೇಕು ಅಂತಂದರೆ ಅದು ಡೈರೆಕ್ಟಾಗಿ ಎತ್ತು ಹಾಕ್ಕೊಂಡ್ರೆ ಅದು ಬಿಸಿ ಇರುತ್ತೆ ಅಲ್ವಾ, ಆವಾಗ ಸಕ್ಕರೆ ಪೌಡರ್ನ ಅದು ಚೆನ್ನಾಗಿ ಇಳ್ಕೊಳ್ಳುತ್ತೆ. ಮತ್ತು ಜಾಸ್ತಿ ಅಲ್ಲಿ ಅಂಟ್ಕೊಂಡು ಅದು ಪಾಕ ಥರ ಎಲ್ಲ ಆಗೋಲ್ಲ, ಸ್ವಲ್ಪ ಪೌಡರ್ ಥರನೇ ಇರುತ್ತೆ, ತಿನ್ಬೇಕಾದ್ರೂ ಚೆನ್ನಾಗಿ ಬಂದಿರುತ್ತೆ. ಎಲ್ಲಕ್ಕೂ ಈ ಥರ ಎಲ್ಲಕ್ಕೂ ಹಾಕೋಬೇಕು. ಆಮೇಲೆ ಮಧ್ಯ ಮಧ್ಯೆ ಸ್ವಲ್ಪ ಬಿಟ್ಟೋಗಿರುತ್ತೆ, ಅದು ನಾವೇ ನೋಡಿಕೊಂಡು ನೀಟಾಗಿ ಎಲ್ಲ ಕಡೆ ಸ್ಪ್ರೆಡ್ ಮಾಡ್ಕೊಂಡು ಹೋಗ್ತಿರಬೇಕು. ಬಟ್ ಇನ್ನೊಂದು ಥರನೂ ಚಿರೋಟಿ ಮಾಡ್ತಾರೆ, ಆ ಸಕ್ಕರೆ ಪಾಕನೇ ಮಾಡಿ ಅದ್ರೊಳಗಡೆ ಹಚ್ಚಿರ್ತಾರೆ. ಬಟ್ ಅದು ಸ್ವಲ್ಪ ಮೆತ್ತ ಬರುತ್ತೆ, ಕ್ರಿಸ್ಪಿ ಥರ ಬರೋಲ್ಲ. ಬಟ್ ತುಂಬ ಜನಕ್ಕೆ ಕ್ರಿಸ್ಪಿ ಚಿರೋಟಿ ತುಂಬ ಇಷ್ಟ ಆಗುತ್ತೆ. ಸೊ ಅದಕ್ಕೆ ಅದನ್ನು ಟ್ರೈ ಮಾಡೋಣ ಅಂತ ಟ್ರೈ ಮಾಡಿದ್ದೀವಿ. ನೀವು ನಿಮ್ಮ ಮನೇಲಿ ಮಾಡ್ಕೊಂಡು ತಿನ್ನಿ ಇಷ್ಟ ಆದರೆ. ಬಟ್ ಶುಗರ್ ಕಣ್ ತಿನ್ನಲ್ಲ ಅಂತ ಅನ್ನೋರು ಏನು ಮಾಡೋಕ್ಕಾಗಲ್ಲ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ತಿನ್ನಿ, ಇಷ್ಟ ಆಗುತ್ತೆ. Thank for watching.